ಎಲ್ರಿಗೂ ನಮಸ್ಕಾರ. ಸರ್ಕಾರಿ ನ್ಯಾಯ ಬೆಲೆ ಅಂಗಡಿ ಈ ಒಂದು ಅದ್ಭುತವಾಗಿರೋದು ಒಂದು ಟೈಟಲ್ ಇರುವಂತ ಒಂದು ಕನ್ನಡ ಸಿನಿಮಾ. ಇದ್ರ ಹಿಂದೆ ತುಂಬಾನೇ ಒಂದು ಅದ್ಭುತವಾಗಿರೋದು ಸ್ಟೋರಿ ಇದೆ. ಈ ಒಂದು ಸಿನಿಮಾ ನಾವು ಎಲ್ಲಿ ಶೂಟ್ ಮಾಡಿದ್ವಿ, ಅದ್ರ ಹಿಂದೆ ಒಂದು ಅದ್ಭುತವಾಗಿರೋದು ಕತೆ ಇದೆ. ಎಲ್ರಿಗೂ ಗೊತ್ತಿರೋ ಹಾಗೆ ಈ ಸಿನಿಮಾ ನಾವು ರಿಬೆಲ್ ಸ್ಟಾರ್ ಅಂಬರೀಷ್ ಅವರು ಹುಟ್ಟಿದ್ದು ಊರಲ್ಲಿ ಶೂಟ್ ಮಾಡಿದ್ದು. ತುಂಬಾನೇ ಒಂದು ಸ್ಪೆಷಲ್ ರೀಸನ್ ಇದೆ. ಅವರು ಆಶೀರ್ವಾದದಿಂದ ನಾನು ಏನೋ ಹೇಳಕ್ ಮುಂಚೆ ಅವ್ರದ್ದು ಫಸ್ಟ್ ಆಶೀರ್ವಾದ ತಗೊಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ he is somebody, ಅವರು ರಿಬೆಲ್ ಸ್ಟಾರ್ ಅಂತ ಹೆಸರು. ಇಲ್ಲಿ ತುಂಬಾ ದೊಡ್ಡವರು ಕೂತಿರೋದ್ರಿಂದ ನಾನು ಅದನ್ನ ಹೇಳೋ ಅವಶ್ಯಕತೆ ಇಲ್ವೇ ಇಲ್ಲ ಯಾರಿಗೂ. ಅವ್ರು ಯಾಕೆ ಈ ತರ ಒಂದು ಹೆಸರು ಬಂತು, ಅವ್ರು ಮಾಡಿರೋದು ಕೆಲಸ, ಅವರು ಮಾಡಿರೋದು ಸಾಧನೆಗಳು, ಅವ್ರು ಮಾಡಿರೋದು ಕಷ್ಟಗಳು, ಅವ್ರ ಬಗ್ಗೆ ನಾನು ಏನೋ ಯಾರಿಗೂ ಹೇಳೋ ಅವಶ್ಯಕತೆ ಇಲ್ಲ. ಬಟ್ ಆದ್ರೂ ಈ ಒಂದು ವೇದಿಕೆ ಮೂಲಕ ಒಂದು ಚಿಕ್ಕವನಾಗಿ ಒಂದು ಇನ್ಸ್ಪಿರೇಷನ್ ತಗೊಂಡಿರೋನು ಒಬ್ಬ ಕಲಾವಿದನಾಗಿ, ಒಬ್ಬ ಫ್ಯಾನ್ ಆಗಿ ಹೇಳಕ್ ಇಷ್ಟಪಡ್ತೀನಿ. ಈ ಒಂದು ಕತೆ ಹಿಂದೆ ನನಗೆ ಸಿಕ್ಕಿರೋದು ಇನ್ಸ್ಪಿರೇಷನ್ ಒಂದು ಅದ್ಭುತವಾಗಿರೋದು ಸಿನಿಮಾ ಗಜೇಂದ್ರ ಇಂದ ಬರ್ತಾ ಇದೆ. ಆ ಒಂದು ಸಿನಿಮಾ ಮೂಲಕ ಆ ಒಂದು ಟೈಟಲ್ ಸಿಕ್ಕಿರೋದು ನಮ್ಮ ಅಂಬರೀಷ್ ಅಂಕಲ್ಗೆ, ನಮ್ಮ ಪ್ರೀತಿಯ ಅಂಬಿ ಅಂಕಲ್ಗೆ ರಿಬೆಲ್ ಸ್ಟಾರ್ ಅಂತ ಒಂದು ಟೈಟಲ್ ಸಿಕ್ಕಿರೋದು. ಯಾಕಂದ್ರೆ ಆ ಒಂದು ಅದ್ಭುತವಾಗಿರೋದು ಸಿನಿಮಾ ಮೂಲಕ ಅವರು ಸಾಕಷ್ಟು ರೈತರಿಗಾಗಿ, ಸಾಕಷ್ಟು ಬಡವರಿಗಾಗಿ ಪಟ್ಟಿರುವಂತ ಶ್ರಮಗಳ ಬಗ್ಗೆ ಮಾತಾಡಿರೋದಂತ ಒಂದು ಸಿನಿಮಾ. ಆ್ಯಂಡ್ ಆ ಒಂದು ಅದ್ಭುತವಾಗಿರೋದು ಸಿನಿಮಾಯಿಂದ ಇನ್ಸ್ಪಿರೇಷನ್ ತಗೊಂಡು ನಾನು ಈ ಒಂದು ಸಿನಿಮಾ ಮಾಡಕ್ಕೆ ಒಂದು ಅವಕಾಶ ಸಿಕ್ಕಿರೋದು ಒಂದು ಪುಣ್ಯಕ್ಕಿಂತ ಕಮ್ಮಿ ಇಲ್ಲ. So thank you so much Murthy sir, ನನಗೆ ಈ ಒಂದು ಅದ್ಭುತವಾಗಿರೋದು ಸಿನಿಮಾ ಮಾಡಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಆ ಒಂದು ಸಿನಿಮಾ ನೋಡಿದ್ರೆ it has a lot of importance, it has a lot of relevance ಅಂತ ಹೇಳಕ್ ಇಷ್ಟಪಡ್ತೀನಿ. ಫ್ರಮ್ ಒಂದು ರಾಷನ್ ಬಗ್ಗೆ ಇಲ್ಲ ಒಂದು ರೈತರ ಕಷ್ಟ ಬಗ್ಗೆ, ಒಂದು ಬಡವರದ್ದು ಒಂದು ಏನ್ ಕಷ್ಟಗಳಿದೆ ಅದ್ರ ಬಗ್ಗೆ ಮಾತಾಡಿರೋದು, ಎಷ್ಟು ವರ್ಷ ಹಿಂದೆ ಮಾತಾಡಿರೋದು ಫಸ್ಟ್ ಪರ್ಸನ್ ನಮ್ಮ ರಿಬೆಲ್ ಸ್ಟಾರ್ ಅಂಬರೀಷ್ ಅವರು. ಸೊ ಅವ್ರ ಫಸ್ಟ್ ಒಂದು ಜೋರಾಗಿ ಚಪ್ಪಾಳಿ ವಿಸಲ್ಸ್ ಬರ್ಲಿ ಪ್ಲೀಸ್. ನನಗೆ ತುಂಬಾ ಎಮೋಷನಲ್ ಆಗುತ್ತೆ. ಯಾಕಂದ್ರೆ ಒಂದು ಚಿಕ್ಕದು ಒಂದು ಸೆನ್ಸಿಟಿವ್ ಆಗಿರೋದು ವಿಷಯ ಇದ್ರು, ಚಿಕ್ಕದ ವಿಷಯ ಇದ್ರು, that one man ಅವರು ಆ ಒಂದು ಇಶ್ಯೂನ, ಆ ಒಂದು ರಾಷನವನ್ನ, ಆ ಒಂದು ರೈತರವನ್ನ ಕಷ್ಟ, ಆ ಒಂದು ಬಡವರ ಕಷ್ಟನ ಅವತ್ತು ಒಂದು ಊರಿಂದ ಸ್ಟಾರ್ಟ್ ಮಾಡಿ ನ್ಯಾಷನಲ್ ಲೆವೆಲ್ವರೆಗೂ ಕರ್ಕೊಂಡು ಹೋಗಿರೋದು ಅಂದ್ರೆ ಓನ್ಲಿ ಸಾಧ್ಯವಾಗೋದು ಅಂಬರೀಷ್ ಅಂಕಲ್ ಕೈಯಿಂದ. So that film has so much of an inspiration, so much of a heart touching value in our hearts ಅಂತದ್ದು.
ಅವ್ರಿಗೆ ಆ ಒಂದು ಹೆಸರು ಸಿಕ್ಕಿರೋದು ಆ ಒಂದು ಸಿನಿಮಾ ಮೂಲಕ. ನನಗೆ ಇನ್ನೊಂದು ಅದೇ ಇನ್ಸ್ಪಿರೇಷನ್ ಅಲ್ಲಿ, ಅದೇ ಹೋರಾಟದಲ್ಲಿ, ಅದೇ ಕಥೆದಲ್ಲಿ, ಅದೇ ಇಮೋಷನ್ಸ್ ಅಲ್ಲಿ ಮಾಡಿರುವಂತ ಇನ್ನೊಂದು ಸಿನಿಮಾ ನನಗನ್ಸುತ್ತೆ ಸರ್ಕಾರಿ ನ್ಯಾಯ ಬೆಲೆ ಅಂಗಡಿ. ನಿಜವಾಗ್ಲೂ ಈ ಸಿನಿಮಾದಲ್ಲಿ ನಾವು ಹಾಕಿರೋದು ಇಮೋಷನ್ಸ್, ನಾವು ಮಾಡಿರೋದು ಹೋರಾಟಗಳು, ನಾವು ಮಾತಾಡ್ತಿರೋದು ಇಶ್ಯೂಸ್ ಬಗ್ಗೆ ನಾವು ಮಾತಾಡಿದ್ರೆ ಆ ಸಿನಿಮಾಗೆ ಇನ್ಸ್ಪಿರೇಷನ್ ತಗೊಳ್ಳುವಂತ ಒಂದು ಯಾವುದು ಕಮ್ಮಿ ಇರಲ್ಲ. ಅಫ್ಕೋರ್ಸ್ ಸರ್ ಬರ್ದಿರೋದು ಅದ್ಭುತವಾಗಿರೋದು ಸ್ಟೋರಿ, ಡೈಲಾಗ್, ಕತೆಯನ್ನ ನಾವು ಯಾವುದೇ ಪಿಕ್ಚರ್ಗೂ, ಇನ್ನೊಂದು ಕತೆಗೂ, ಇನ್ನೊಂದು ಸಿನಿಮಾಗೂ ಒಂದಕ್ಕಂತ ಕಂಪೇರ್ ಮಾಡೋಕ್ಕಾಗದೆ, ಆ ಒಂದು ಯಾಕೆ ಇವತ್ತು ಮಾತಾಡ್ತಾ ಇದ್ದೀನಿ ಈ ವೇದಿಕೆ ಮೇಲೆ ಅಂದ್ರೆ, because Parvati ಅನ್ನೋ ಒಂದು ಕ್ಯಾರೆಕ್ಟರ್ ನಂಗೆ ಸಿಕ್ಕಿದಾಗ ನನಗೆ ನಿಜವಾಗ್ಲೂ ಒಂದು ತುಂಬಾ ಅದ್ಭುತವಾಗಿರೋದು ಆಪರ್ಚುನಿಟಿ ಸಿಗ್ತಾ ಇದೆ. ಒಂದು ಮುಖ್ಯವಾಗಿರೋದು ಅಂತ ಒಂದು ವಿಶೇಷ ಬಗ್ಗೆ, ಒಂದು ಇಶ್ಯೂ ಬಗ್ಗೆ, ಒಂದು ಪಾಯಿಂಟ್ ಬಗ್ಗೆ ಮಾತಾಡುವಂತ ಒಂದು ಸಂದರ್ಭ, ಒಂದು ಆಪರ್ಚುನಿಟಿ ಸಿಗ್ತಾ ಇರೋದು ಅಂತ ಒಂದು ನಿಜವಾಗ್ಲೂ ಒಂದು ಹೆಮ್ಮೆ, ಒಂದು ಯಾವುದು ಪುಣ್ಯ ಮಾಡಿರೋದು ಅಂತ ಒಂದು ಪಾತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ ಈ ವೇದಿಕೆ ಮೂಲಕ. ಆ್ಯಂಡ್ I hope that ಈ ಸಿನಿಮಾ ಮೂಲಕ ನಾವೇನು ಹೇಳಕ್ ಹೊರಟಿದೀವಿ ಅಂದ್ರೆ, ನಿಜವಾಗ್ಲೂ ನ್ಯಾಯ ಅಂತೂ ಎಲ್ಲೂ ಇಲ್ಲ, ನ್ಯಾಯಕ್ಕೂ ಬೆಲೆ ಅಂತೂ ಇಲ್ವೇ ಇಲ್ಲ. ನಿಜವಾಗ್ಲೂ ಹೇಳಬೇಕು ಅಂದ್ರೆ ನಾವು ಒಂದು ಚಿಕ್ಕದು ಊರಲ್ಲಿ ಒಂದು ಚಿಕ್ಕದು ಇಮೋಷನಲ್ ಕತೆ ಯಾಕೆ ಹೇಳಕ್ ಕೊಡ್ತಿದೀವಿ ಅಂದ್ರೆ, ಯಾವುದು ವಿಷಯ ಯಾವತ್ತೂ ಸಣ್ಣದಿಲ್ಲ, ಯಾವುದು ವಿಷಯ ಯಾವತ್ತು, ಯಾವುದು ಇಶ್ಯೂ ಯಾವತ್ತೂ ಚಿಕ್ಕದಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾವು ನಮ್ಮನೇಲಿ ನಡೆಯುವಂಥ ಅಥವಾ ನಮ್ಮಲ್ಲಿ ನಾವೊಂದು ರಾಷನ್ ಅಂಗಡಿ ಹೋದಾಗ, ಯಾವುದೋ ಒಂದು ವಿಷಯಕ್ಕೆ ಹೋದಾಗ ತುಂಬಾ ಚಿಕ್ಕದಿದೆ, ಸಣ್ಣದ ವಿಷಯ ಬಿಟ್ಬಿಡೋಣ, ಏನೋ ಆಗಲ್ಲ, ನೋಡ್ಬಿಡೋಣ, ಏನೋ ಆಗತ್ತೆ, ಅವ್ರಾಗಿ ಅಂತ ಒಂದು ಸಾಲ್ವ್ ಆಗಿರೋದು ಒಂದು ಇಶ್ಯೂ ಇರತ್ತಲ್ಲ. ಜೀವನದಲ್ಲಿ ಆ ಥರ ಇಲ್ವಾ ಇಲ್ಲ, ಆಗದೇ ಇಲ್ಲ. ನಾವು ಚಿಕ್ಕ ಚಿಕ್ಕ ವಿಷಯಗಳನ್ನ ಬಿಟ್ರೆ, ಇಗ್ನೋರ್ ಮಾಡಿದ್ರೆ, ನಮ್ಮ ಸೊಸೈಟಿಯಲ್ಲಿ, ನಮ್ಮ ಫ್ಯಾಮಿಲಿಗಳಲ್ಲಿ, ನಮ್ಮ ಅಕ್ಕಪಕ್ಕದಲ್ಲಿ ಆ ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ವಿಷಯಗಳು ಯಾವಾಗ ದೊಡ್ಡದಾಗಿ ಹೋಗುತ್ತೆ ನಮ್ಗೆ ಗೊತ್ತಾಗಲ್ಲ. ಸೊ ಈ ಒಂದು ಸಿನಿಮಾ ಮೂಲಕ ಅಥವಾ ಈ ಒಂದು ಇಶ್ಯೂ ಮೂಲಕ, maybe talking about the ration store in a small village is a small issue for somebody, but ಇವತ್ತು state wise, district wise, national wide ಆಗ್ತಿರೋದು ಏನೇನು ಅನ್ಯಾಯಗಳಿದೆ ರೈತರ ಜೊತೆ ಮತ್ತೆ ಒಂದು ಬಡವರ ಜೊತೆ ಏನೇನು ಅನ್ಯಾಯಗಳಾಗ್ತಿದೆ, ಈ ಒಂದು ಸಿನಿಮಾ ಮೂಲಕ, ಈ ಒಂದು ಕತೆ ಮೂಲಕ ಹೇಳಕ್ ಕೊಡ್ತಾ ಇದೀವಿ ನಾವು. ಇಲ್ಲ ಅಂದ್ರೆ ಜಸ್ಟ್ ಒಂದು ಎಫರ್ಟ್ ಹಾಕ್ಬೇಕು ಅಂತ ಓಡ್ತಾ ಇದ್ದೀವಿ. ಸೊ ನಾನು ನನ್ನ ಮಾತು ಮುಗಿಯೋಕ್ಕಿಂತ ಮುಂಚೆ ಒಂದೇ ಒಂದು ಹೇಳಕ್ ಇಷ್ಟಪಡ್ತೀನಿ, ಒಂದೇ ಒಂದು ರಿಕ್ವೆಸ್ಟ್ ಮಾಡಕ್ ಇಷ್ಟಪಡ್ತೀನಿ ಎಲ್ರಿಗೂ. ಲೈಫಲ್ಲಿ ಯಾವುದು ಸಣ್ಣದಿಲ್ಲ, ಒಂದು ಚಿಕ್ಕ ಚಿಕ್ಕ ಡ್ರಾಪಿಂದ ಸಮುದ್ರ ಆಗತ್ತೆ. So do not ignore the points. ನೀವು ಏನಾದರೂ ತಪ್ಪು ನೋಡಿದಾಗ, ಏನಾದರೂ ತಪ್ಪು ನಡಿಬೇಕಾದ್ರೆ, ಆ ಒಂದು ಚಿಕ್ಕ ಪಾಯಿಂಟ್, ಸಣ್ಣ ಪಾಯಿಂಟ್ನ ಕೂಡ ನೋಟಿಸ್ ಮಾಡಿ, ಅದನ್ನ ಗಮನಿಸಿ, ಅದ್ರ ಮೇಲೆ ಏನಾದರೂ ಸ್ಟೆಪ್ ತಗೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಅಫ್ಕೋರ್ಸ್ ಈ ಸಿನಿಮಾದಲ್ಲಿ ನಾವು ಶೂಟಿಂಗ್ ಮಾಡಬೇಕಾದ್ರೆ ಅಂಬಿ ಅಂಕಲ್ ಹುಟ್ಟು ಹಬ್ಬ ಆಚರಣೆ ಮಾಡಿದೀವಿ. ಇಲ್ಲಿ ಎಲ್ಲರೂ ದಿಗ್ಗಜರು ಕೂತಿರೋದು, ನಿಮಗೆ ನಿಜವಾಗ್ಲೂ ಹೃದಯಪೂರ್ವಕ ಧನ್ಯವಾದಗಳು. ಈ ಸಿನಿಮಾಲಿ ಬಂದು ನೀವು ನಿಮ್ಮ ಸ್ಪೆಷಲ್ ಟೈಮ್ ಕೊಟ್ಟಿದ್ದೀರಾ sir, thank you so much. ShivarameGowda sir ತುಂಬ thank you ಹೇಳಕ್ ಇಷ್ಟಪಡ್ತೀನಿ. ಕುಮಾರ್ ಸರ್ ತುಂಬ ಹೇಳಕ್ ಇಷ್ಟಪಡ್ತೀನಿ. ದೊಡ್ಡಣ್ಣಪ್ಪ, I love you. ಈ ಒಂದು ಸಿನಿಮಾದಲ್ಲಿ ಇವ್ರು ಮಾಡಿರೋದು ಪಾತ್ರಗಳು ಅಥವಾ ನಾವು ಹೇಳಕ್ ಹೊರಟಿರೋದು ಕತೆ, ಒಂದು ಇಶ್ಯೂ ಇದೆಯಲ್ಲ, ತುಂಬಾನೇ ಮುಖ್ಯವಾಗಿರೋದು. ಬರ್ತೀನಿ ಸರ್, ಬರ್ತಾ ಇದ್ದೀನಿ ಅಂತ ಒಂದು ಸ್ಟೇಜ್ ಮೇಲೆ ಎಲ್ಲರೂ ಮೆನ್ಷನ್ ಮಾಡ್ಬೇಕು ಅವ್ರವ್ರ ಕೆಲಸಗಳು ಏನ್ ಮಾಡಿದ್ದಾರೆ ಅಂತ. And we want to convey a point through a special story telling ಈ ಸಿನಿಮಾ ಮೂಲಕ. ಆ್ಯಂಡ್ ನನಗೆ ಒಂದು ಆಪರ್ಚುನಿಟಿ ಸಿಕ್ಕಿದಾಗ I didn't want to miss an opportunity to be able to talk about something so special. And ಇಲ್ಲಿ ನನಗೆ ನನ್ನ ಫಸ್ಟ್ ಸಿನಿಮಾನ ನೋಡಿರುವಂಥ ನೀವೆಲ್ಲರೂ, my friends, senior journalists, the press, the media, everybody, ಎಲ್ರಿಗೂ ಗೊತ್ತಿರೋ ವಿಷಯ ಏನಂದ್ರೆ, ಏನಾದರೂ ಒಂದು ನಾನು ತುಂಬಾನೇ ವೋಕಲ್ ಪರ್ಸನ್. ನನ್ನ ಜೀವನದಲ್ಲಿ ಯಾವುದಕ್ಕೂ ಹೆದರ್ಕೊಂಡಿಲ್ಲ. ಆ್ಯಂಡ್ ಜೀವನದಲ್ಲಿ ಏನಾದರೂ ಬೇರೆ ರೀತಿಯಲ್ಲಿ ಏನಾದರೂ ಮಾಡಬೇಕು ಅಂದರೆ ಯಾವುದಕ್ಕೂ ನಾನು ಸಂಕೋಚ ಪಟ್ಟಿಲ್ಲ ಅಂತ. ಸೊ ಅದ್ರ ರೀತಿಯಲ್ಲಿ ಹೇಳ್ತಾ ಈ ಒಂದು ಸಿನಿಮಾದಲ್ಲಿ ಕೂಡ ನಾನು ಯಾವುದು ಸಂಕೋಚ ಪಡದೆ, ಯಾವುದು ಭಯ ಇಲ್ಲದೆ ಕೆಲವೊಂದು ಸಾಕಷ್ಟು ಇಂಪಾರ್ಟೆಂಟ್ ವಿಷಯಗಳು ಹೇಳಬೇಕು ಅಂತ ಹೊರಟಿದ್ದೀವಿ ನಾವು. ನನಗೆ ಒಂದು ಆ ಅದ್ಭುತವಾಗಿರೋ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ I really want to thank my director. I want to thank Bama Harish sir, Girish sir, Murthy sir. ಯಾಕಂದ್ರೆ ಈ ವಿಷನ್ ಆಗಬೇಕು ಅಂದ್ರೆ there has to be somebody who strong in representing a vocal point, and I think I'm going to try my best to do that. And ಆ ಒಂದು ಕನ್ವೆ ಆದರೆ ತುಂಬಾನೇ ಖುಷಿ ವಿಷಯ. And this film is a very emotional film. ನಾನು ಅದನ್ನ ತುಂಬಾ ಕ್ಲಿಯರ್ ಆಗಿ ರಿಪೀಟ್ ಮಾಡ್ತಾ ಇದ್ದೀನಿ. ತುಂಬಾನೇ ಎಮೋಷನಲ್ ಆಗಿರುವಂತ ಒಂದು ಪಾಯಿಂಟ್ ಕನ್ವೆ ಮಾಡುವಂತ cinema. It is not for anybody, any agenda prove ಮಾಡಬೇಕು, ಏನೋ ಪ್ರೂವ್ ಮಾಡಬೇಕು ಅಂತ ಇಲ್ಲ ಈ cinema. It's purely to present ಒಂದು ಟ್ರೂ ಎಮೋಷನ್, ಒಂದು ಟ್ರೂ ಕಾಸ್ನ ರೆಪ್ರೆಸೆಂಟ್ ಮಾಡುವಂಥ ಸಿನಿಮಾ ಹೊರ್ತು ಈ ಸಿನಿಮಾದಲ್ಲಿ ನಾವು ನಿಜವಾಗ್ಲೂ ಮೂಲೆ ಮೂಲೆ ಪ್ರತಿಯೊಬ್ಬರು ಡಿಸ್ಟ್ರಿಕ್ಟಲ್ಲಿ, ಒಂದು ನಮ್ಮ ಸ್ಟೇಟಲ್ಲಿ, ನಮ್ಮ ನೇಷನಲ್ಲಿ ಏನೇನು ಆಗ್ತಿದೆ ಅದನ್ನ ಏನ್ ನಿಜವಾಗ್ಲೂ ಹೇಳಬೇಕು ಅಂತ ಒಂದು ಹೊರಟಿರೋದು ಒಂದು ಎಫರ್ಟ್. ಅಂಡ್ ಅದರಲ್ಲಿ ಅಫ್ಕೋರ್ಸ್ ಕೃಷ್ಣಪ್ಪ ಅವ್ರಿಗೆ ನಾನು ತುಂಬಾ thank you ಹೇಳಬೇಕು. ಕೃಷ್ಣಪ್ಪಾಜಿ, ನೀವು ತುಂಬಾ ಸಪೋರ್ಟ್ ಮಾಡಿದ್ದೀರಾ ನಮಗೆ. ಆ್ಯಂಡ್ ಪ್ರತಿಯೊಂದು ಮುಂದೆ ಕೂಡ ನಿಮ್ಮ ಸಪೋರ್ಟ್ ಬೇಕೇ ಬೇಕು ನಮಗೆ. ಟೆಕ್ನಿಷಿಯನ್ಸ್ ಬಗ್ಗೆ ಮಾತಾಡಬೇಕು ಅಂದ್ರೆ Pavan has done a fantastic job. The choreography, the picturization, the cinematography, it's a beautiful ದೊಡ್ಡ ಹಸಿರು ಕರೆ, right, if I'm pronouncing it right? ತುಂಬಾ ಅದ್ಭುತವಾಗಿರುವಂತ ಒಂದು ಊರು, ಅದನ್ನ ಬ್ಯೂಟಿಫುಲ್ ಆಗಿ ಕ್ಯಾಪ್ಚರ್ ಆಗಿರೋದು, ಪ್ರತಿಯೊಂದು ಕ್ಯಾರೆಕ್ಟರ್ ಕ್ಯಾಪ್ಚರ್ ಅದು ಇವ್ರ ಮೂಲಕ. ಸಾಕಷ್ಟಿದೆ ಇನ್ನು ಮುಂದೆ ಮಾತಾಡೋದು ನಮ್ಮ ಸಿನಿಮಾಗಳ ಬಗ್ಗೆ. So I just want to talk about ಈ ಒಂದು ಸಿನಿಮಾ. ನಾವ್ ಯಾಕೆ ಇನ್ ಮೇಲೆ ನಾವು we going to be talking about the Film in different different stages ಅಂತ ಮಾಡೋದ್ರಿಂದ ನಾನು ಇವತ್ತು ಈ ಸ್ಟೇಜ್ ಮೇಲೆ ಒಂದು ಆಪರ್ಚುನಿಟಿ ತಗೊಂಡು ಮಾತಾಡ್ತಾ ಇದ್ದೀನಿ. ಒಬ್ಬ ಆರ್ಟಿಸ್ಟ್ ಆಗಿ, ಒಬ್ಬ ಲೀಡ್ ಆರ್ಟಿಸ್ಟ್ ಆಗಿ ನನಗೆ ಒಂದು ವೇದಿಕೆ ಸಿಕ್ಕಿದೆ. ಸೊ ಇವತ್ತು ನನ್ನ ಮನಸ್ಸಿನ ಮಾತು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. Thank you so much time ಕೊಟ್ಟಿದ್ದಕ್ಕೆ. ತೇಜುಮಾ, ಪದ್ಮಮ್ಮ, they are ಹೆಣ್ಮಕ್ಳು ಪ್ರೊಡ್ಯೂಸರ್ಸ್ ಆ್ಯಂಡ್ ಯಾವತ್ತು ಹೆಣ್ಮಕ್ಳು strong Guru. And I've been a feminist, so I really wish them well. I want them to be doing more films in the industry. And thank you, ಇವತ್ತು ಎಲ್ಲರೂ ಬಂದಿದ್ದೀರಾ, ಎಷ್ಟು ಟೈಮ್ ತಗೊಂಡು ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಕ್ ಬಂದಿದ್ದೀರಾ. ನಮ್ಮ ಹೋಗ್ತಾ ಬರೋ ಸಮಯದಲ್ಲಿ ಎಲ್ರದ್ದು ಅದ್ಭುತವಾಗಿರೋದು ಕ್ಯಾರೆಕ್ಟರ್ಗಳು ರಿವೀಲ್ ಆಗುತ್ತೆ. ಸೊ ಸ್ಟೇ ಟ್ಯೂನ್, ನಾವೇನು ಸಾಕಷ್ಟು ಇದೆ ಮಾತಾಡೋದು, ಹೇಳೋದು, ಎಕ್ಸ್ಪ್ರೆಸ್ ಮಾಡೋದು. Stay tuned because it's going to be a beautiful ride. ನಮಸ್ಕಾರ ಎಲ್ರಿಗೂ.